ಹಿನ್ನಡೆ ಏನಿಲ್ಲ, ಈಗಾಗಲೇ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಿದ್ದಾರೆ. ಅವ್ರು ಹೇಳಿದ ಮೇಲೆ ಅದ್ರ ಉಳಿದ್ರೆ ಹೇಳ್ತೀವಿ, ಅವ್ರು ಹೇಳಿದ ಮ್ಯಾಗ ಮತ್ತೆ ನಾವೇನು ಹೇಳೋದಿದೆ.
ಒಪ್ಪಿಗೆ ಇದೆ ಸರ್. ಈಗ ಮರು ಸರ್ವೆ ವೈಜ್ಞಾನಿಕವಾಗಿದೆ ಅಂತ ಹೇಳ್ತಾ ಇದ್ರಿ, ಈಗ ಮತ್ತೆ ಮರುಸಮೀಕ್ಷೆ ಮಾಡ್ತಿದ್ದೀರಿ.
ಮರು ಸಮೀಕ್ಷೆಗೆ ಒಪ್ಪಿಗೆ ಕೊಟ್ಟಾಗಿದೆ ಅನ್ನುವಂಥದ್ದು
ಇಡೀ ಕ್ಯಾಬಿನೆಟ್ ಒಪ್ಪಿದ ಮ್ಯಾಗ ಎಲ್ಲರೂ ಒಪ್ಪಿದಂಗೆ ಇಡೀ ಸರ್ಕಾರ ಪಕ್ಷ ನಿರ್ಧಾರ ಮಾಡಿದೆ. ಸೊ ಭಾಳ ಡೌಟ್ಸ್ಫುಲ್ ಇತ್ತು, ಜನಕ್ಕೆ ಕನ್ಫ್ಯೂಷನ್ ಇತ್ತು, ಒಂದು ದೂರ ಮಾಡ್ಲಿಕ್ಕೆ ಈಗ ಹೇಳಿದ, ಇದೇ ಮುಂಚೆ ಕೂಡ ಹೇಳಿದ್ದೆ ನಾನು, ಮತ್ತೆ ಮಾಡಿದಾರೆ ಮಾಡೋಣ ಅಂತ ಹಂಗೆ ಆಯ್ತು ಅದು. ಮತ್ತೆ
ಸರ್, ಈಗ ಬಿಜೆಪಿ ಅವರು ಹೇಳ್ತಿದ್ದಾರೆ ಇದನ್ನ ನಾವು ಮೊದಲೇ ಹೇಳಿದ್ವಿ, ಮತ್ತೆ ಮರು ಸಮೀಕ್ಷೆ ಮಾಡಿ ಅಂತ. ಈಗ ಹೈಕಮಾಂಡ್ ಹೇಳಿದ ಮೇಲೆನೆ ಈಗ ಮಾಡ್ತಾ ಇದ್ದಾರೆ. ಶಂಕದಿಂದ ಬಂದ್ರೆ ಮಾತ್ರ ತೀರ್ಮಾನ.
ಆಯ್ತಾಯ್ತು, ಅವ್ರದ್ದೊಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಗೆದ್ದಂಗೆ ಆಯಿತು, ನಾವೊಂದು ಫಿಫ್ಟಿ ಫಿಫ್ಟಿ ಫಿಫ್ಟಿ, ಮತ್ತೆ ಯಾಕೆ ಅವ್ರಿಗೂ ಶ್ರೇಯಸ್ ಹೋಗ್ತೈತಿ, ನಮಗೂ ಹೋಗ್ತೈತೆ.
ಸರ್, ಅಂಕಿ ಸಂಖ್ಯೆಗಳ ಬಗ್ಗೆ ಅಸಮಾಧಾನ ಇತ್ತು,
ಸಿಎಂ ಒಂಥರ ರಬ್ಬರ್ ಸ್ಟಾಂಪ್
ಹೌದಾ?
ಪ್ರಬಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ವು.
ಇದ್ದಂಗೆ ಹೈಕಮಾಂಡ್ ಹೇಳಿದ ಮೇಲೆ ಕೇಳಿದ್ದಾರೆ ಅಂತ.
ಇವತ್ತು ನಿಮ್ಗೆ ಏನಾದ್ರು ಅಸಮಾಧಾನ ಇದೆಯಾ ಅಂತ?
ಇಲ್ಲ, ಅಸಮಾಧಾನ ಇಲ್ಲ, ಇನ್ನೊಂದ್ಸಲ ಮಾಡಲಿ. ಯಾಕಂದ್ರೆ ಡೌಟ್ ಇದ್ದಾಗೆ ಅದಕ್ಕೆ ಭಾಳ ಕಷ್ಟ, ಅದಕ್ಕೆ ಅದು ಔಷಧಿ ಇಲ್ಲ ಡೌಟ್ಗೆ.
ಸರ್, ಸಿಎಂ ಅವರು ಈ ನಿರ್ಧಾರ ಹೈಕಮಾಂಡ್ ಹೇಳಿದ್ಮೇಲೆ ಮಾಡಿರೋದಕ್ಕೆ ಸಿಎಂ ಅವರು ರಬ್ಬರ್ ಸ್ಟ್ಯಾಂಪ್, ಅವ್ರು ಹೇಳ್ದಂಗೆ ಕೇಳ್ತಿದೆ.
ಹೈಕಮಾಂಡ್
ಇಲ್ಲ ಇಲ್ಲ ಇಲ್ಲ, ಮುಂಚೆ ಕೂಡ ಎಲ್ಲರ ಅಭಿಪ್ರಾಯ ತಗೊಳ್ಳೋ ಅಂತ ಹೇಳಿದ್ರು, ಪಕ್ಷ ತೊಗೊಂಡಿದ್ರು, ಹೈಕಮಾಂಡ್ ತೊಗೊಂಡ್ರು. ಸೊ ಅಂತಿಮವಾಗಿ ತೀರ್ಮಾನ ಮಾಡಿದೀವಿ. ಸೊ ಈಗ ಇದ್ರಲ್ಲಿ ಯಾರು ಗೆದ್ರು ಯಾರು ಸೋಲು ಪ್ರಶ್ನೆ ಅಲ್ಲ, ಜನತೆಗೆ ಒಳ್ಳೇದಾಗಬೇಕಷ್ಟೇ.
ಈಗ ಮರು ಸರ್ವೆ ಅಂತ ಮನೆ ಮನೆಗೆ ಹೋಗಿ ಮಾಡ್ತಾರಾ ಅಥವಾ ಆ್ಯಪ್ ಮೂಲಕ ಮಾಡ್ತಾರಾ, ಏನ್ ಸರ್?
ನೋಡೋಣ, ಇನ್ನು ಅದನ್ನು ಆಯೋಗ ತೀರ್ಮಾನ ಮಾಡಬೇಕು, ಆಯೋಗ ಮಾಡಬೇಕು.
ಮತ್ತೊಂದು ಆಯೋಗ ಮಾಡ್ತೀರಾ? ಈಗ ಹೊಸ ಆಯೋಗ ಕಂಟಿನ್ಯೂ ಆಗುತ್ತೆ, ಇದೇ ಆಯೋಗ ಕಂಟಿನ್ಯೂ ಆಗುತ್ತೆ, ಹೊಸ ಹೊಸ ಆಯೋಗನ ಸರ್?
ಹೊಸ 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 ಹೊಸಬ್ರು ಹೊಸಬ್ರು ಹೊಸ ಹೆಸರು, ಹೊಸ ಆಯೋಗ, ಹೊಸ ಹೆಸರು.
ಅಲ್ಲ ಸರ್, ಈಗ ಹಿಂದುಳಿದ ಹಿಂದುಳಿದ ವರ್ಗಗಳ ಆಯೋಗದ ಮಸೂದನ್ನು ಹಾಕಿದ್ದಾರೆ, ಅವ್ರ ಹತ್ರ ಮಾಡ್ತಾರೆ, ನಿವೃತ್ತ ಜಡ್ಜ್ ಹತ್ರ
ಹೊಸ ಹೆಸರು ಸರ್.
ಗೊತ್ತಿಲ್ಲ, ಅದು ಕ್ಯಾಬಿನೆಟ್ ಮತ್ತೆ ತೀರ್ಮಾನ ಮಾಡಬೇಕು, ಹೊಸದೇ ಮಾಡ್ತಾರೆ.
ಮಾಡ್ತಾರೆ?
ಈಗ ಹಳೆ ಆಯೋಗಕ್ಕೆ ಒಂದು ನೂರ ತೊಂಬತ್ತು ಕೋಟಿ ಖರ್ಚಾಗಿತ್ತು, ಈಗ ಹೊಸ ಆಯೋಗಕ್ಕೆ ಒಂದು ಇನ್ನೊಂದು ನೂರೈವತ್ತು ಕೋಟಿ ಖರ್ಚಾಗಿದೆ.
ಮಾಡಿ ಮಾಡಿ ಅದು ಜನರಿಗೋಸ್ಕರ ಮಾಡ್ತಾ ಇದೀವಿ. ಆರು ಕೋಟಿ ಜನರಿಗೆ,
ಹಾ ಸರ್,
ಎರಡು ನೂರು ಕೋಟಿ ಏನು ಭಾಳ ಅಲ್ಲ, ಅವ್ರಿಗೋಸ್ಕರ ಅವ್ರ ದುಡ್ಡನ್ನು ಖರ್ಚು ಮಾಡ್ತಾ ಇದೀವಿ.
Okay sir.
Okay.